ಸಿದ್ದಿಮಠ ದರ್ಗಾದಲ್ಲಿ ಹದಿನೇಳು, ಹದಿನೆಂಟು ರಂದು ಅದ್ದೂರಿಯಾಗಿ ನಡೆಯಲಿರುವ ಉರುಸ್. ಚಿಂತಾಮಣಿ ಇದೇ ಫೆಬ್ರವರಿ ತಿಂಗಳ ಹದಿನೇಳು ಮತ್ತು ಹದಿನೆಂಟು ರಂದು ಚಿಂತಾಮಣಿ ತಾಲ್ಲೂಕಿನ ಶ್ರೀನಿವಾಸಪುರ ರಸ್ತೆಯಲ್ಲಿರುವ ಸಿದ್ದಿಮಠ ಗ್ರಾಮದ ಹಜರತ್ ಸೈಯದ ಸಿದ್ದಿಕ್ ಅಹ್ಮದ್ ಶಾ ಖಾದ್ರಿ ಬಿಜಾಪುರಿ ಮತ್ತು ಹಜರತ್ ಸೈಯದ ಜಾಫರ್ ಸಾದಿಕ್ ಶಾ ಖಾದ್ರಿ ಬಿಜಾಪುರಿ ರವರ ಉರುಸ್ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದೆ ಎಂದು ದರ್ಗಾ ಸಮಿತಿಯ ಪದಾಧಿಕಾರಿಗಳು ತಿಳಿಸಿದರು. ಇಂದು ದರ್ಗಾ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು ಫೆಬ್ರವರಿ ಹದಿನೇಳು ರಂದು ಸಂಜೆ ಆರು ಗಂಟೆಗೆ ಗ್ರಾಮದಿಂದ ಗಂಧೋತ್ಸವದ ಮೆರವಣಿಗೆ ನಡೆಸಿ ಕೊಡದವಾಡಿ ಗ್ರಾಮಕ್ಕೆ ಹೋಗಿ ಪುನಃ ದರ್ಗಾಗೆ ಬಂದು ಗಂಧವನ್ನು ಅರ್ಪಿಸಲಾಗುವುದು. ಫೆಬ್ರವರಿ ಹದಿನೆಂಟು ರಂದು ರಾತ್ರಿ ಹತ್ತು ಗಂಟೆಗೆ ಇಫ್ತಿಹಾರ್ ಬ್ರದರ್ ಮತ್ತು ರಿಹಾನ್ ಅಲಿ ರವರಿಂದ ಅದ್ದೂರಿ ಕವಾಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ವಿವರಿಸಿದರು. ಎರಡು ದಿನಗಳ ಕಾಲ ನಡೆಯಲಿರುವ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಅಧ್ಯಕ್ಷ ಪೀರ್ ಪಾಷಾ, ಕಾರ್ಯದರ್ಶಿ ಇಳಿಯಾಜ್ ಪಾಷಾ, ಬಕ್ಷು ಖಾನ್, ದಾವುದ್ ಪಾಷಾ, ಅಪ್ಸರ ಪಾಷಾ, ಹಾಜಿ ಮಹಬೂಬ್ ಸಾಬ್, ಪ್ಯಾರೆಜಾನ್, ಸಿದ್ದಿಕ್ ಪಾಷಾ, ದಾದಾಪೀರ್, ಇಂತಿಯಾಜ್, ತಾಜಾಮ್ಮಲ್ ಪಾಷಾ, ಶಬ್ಬೀರ್ ಖಾನ್, ಸಾದಿಕ್ ಭಾಷಾ ಅಲಿಯಾಸ್ ರೆಡ್ಡಿ ಭಾಷಾ, ಖಲೀಲ್ ಖಾನ್, ಬಾಬು ಸೇರಿದಂತೆ ಮತ್ತಿತರರು ಇದ್ದರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ನಮ್ಮೂರಲ್ಲಿ ಸಿದ್ದಿಮಠ ಗ್ರಾಮ ಹಜರತ್ ಸೈಯದನ ಸಿದ್ದಿಕ್ ಅಹಮದ್ ಶಾ ಖಾದ್ರಿ, ಹಜರತ್ ಸೈಯದನ ಜಾಫರ್ ಅಹಮದ್ ಶಾ ಖಾದ್ರಿ ಗಂಧೋತ್ಸವ ಉರ್ಸ್ ಕಾರ್ಯಕ್ರಮ. ಗಂಧೋತ್ಸವ ಹದಿನೇಳನೇ ತಾರೀಕು ಸೋಮವಾರ ಸಾಯಂಕಾಲ ರಾತ್ರಿ ಸಿದ್ದಿಮಠದಿಂದ ಕೊಡದಾಡಿಗೆ ನಾವು ಬಾಬಾ ಹಸನ್ ಶಾ ಹಜರತ್ ಹಸನ್ ಶಾ ಖಾದ್ರಿ ರಹಮತುಲ್ಲಾ ಅಲೈ, ಹಜರತ್ ಹುಸೇನ್ ಶಾ ಖಾದ್ರಿ ರಹಮತುಲ್ಲಾ ಅಲೈ ದರ್ಗಾಗೆ ಗಂಧೋತ್ಸವವನ್ನು ಅಲ್ಲಿಗೆ ಹೋಗಿ ಮತ್ತೆ ನಮ್ಮೂರಿಗೆ ವಾಪಸ್ ಬಂದು ಇಲ್ಲಿ ಗಂಧೋತ್ಸವ. ಮತ್ತು ಮಂಗಳವಾರ ಹದಿನೆಂಟನೇ ತಾರೀಕು ಉರುಸ್ ಖವಾಲಿ ಪ್ರೋಗ್ರಾಮು ರಾತ್ರಿ ಹತ್ತು ಗಂಟೆಗೆ ಸುಮಾರು. ಇದರಲ್ಲಿ <clears throat> India ಇದು ಭಾರತದ ಫಂಕಾ ಇದು ಇಫ್ತಿಕಾರಿ ಬ್ರದರ್ಸ್ ಮತ್ತು ರಿಹಾನ್ ಅಲಿ ಖಾನ್, ರಿಹಾನ್ ಅಲಿ ಖವಾಲ್ ಈ ಅವರ ಅವರಿಬ್ಬರ ಖವಾಲಿ ಕಾರ್ಯಕ್ರಮವನ್ನು ಮಂಗಳವಾರ ರಾತ್ರಿ ಹತ್ತು ಗಂಟೆಗೆ ಇಟ್ಕೊಂಡು ಏರ್ಪಡಿಸಲಾಗಿದೆ. ಎಲ್ಲರೂ ನಮ್ಮ ಮುಸ್ಲಿಂ ಹಿಂದೂ ಬಾಂಧವಗಳು ಎಲ್ಲರಿಗೂ ನಮ್ಮಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಈ ಕ್ರಾ ಕಾರ್ಯಕ್ರಮವನ್ನು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಎಲ್ರಿಗೂ ಶುಭ ಕೊಡ್ತೀನಿ. ಶುಕ್ರವಾರ ಶುಭವಾಗಲಿ.
अस्सलाम वालेकुम वरहमतुल्लाहि वबरकातुहू। हर साल की तरह इस साल भी हज़रत सैयदना सिद्दीक़ अहमद शाह ख़ादरी रहमतुल्लाह अलैह के दरबार का संदल उर्स शरीफ सत्रह अठारह तारीख़ को आलीशान पैमाने पर मना जा रहा है। तमाम आशिक़ान औलिया अल्लाह से गुजारिश है इस संदल उर्स शरीफ में शिरकत फरमा कर सवाब दारैन हासिल करें। बिरादरान इस्लाम, ये संदल उर्स शरीफ सत्रह तारीख़ को ठीक नौ बजे गांव से निकलकर हज़रत सैयदना हज़रत प्यारे जान बाबा जान दरबार के अक़दस पर पहुंचकर वहां पर संदल चढ़ा जाएगा। वहां से हज़रत सिद्दीक़ अहमद शाह ख़ादरी रहमतुल्लाह अलैह के दरबार में आकर फातिहा खानी होगी और संदल संदल शरीफ चढ़ा जाएगा। और दूसरे दिन क़वाली का प्रोग्राम भी है। आप तमाम हज़रात संदल उर्स शरीफ में और क़वाली के प्रोग्राम में शिरकत फरमा कर सवाब दारैन हासिल करें। अस्सलाम वालेकुम।
ಈ ದರ್ಗಾ ಹಜರತ್ ಸೈಯದ್ ಸಿದ್ದಿಕ್ ಅಹ್ಮದ್ ಶಾ ಖಾದ್ರಿ ಅವ್ರ ಮಗಳು, ಇನ್ನು ಎರಡು ಮಗಳು ಕೊಡದಾಳಿ ಕೆರೆ ಕೆಳಗೆ ಇದೆ. ಇದು ಹದಿನೆಂಟು ಹದಿನೇಳು ಹದಿನೆಂಟು ಉರುಸ್ ಮಡ್ಕೋತೀನಿ. ಹದ್ ತಾರೀಖಿಗೆ ಸಂದಲ ಶರೀಫ್ ಮಾಡ್ತೀವಿ.
ಗಂಧೋತ್ಸವ ಕಾರ್ಯಕ್ರಮ.
ಅದು ತಗೊಂಡು ಕೊಡದಾಳಿಗೆ ಹೋಗಿ ಅಲ್ಲಿ ಸೈಯದ್ ಬಾಬಾಜಾನ್, ಸೈಯದ್ ಪ್ಯಾರೆಜಾನ್ ಅವ್ರಿಗೆ ಗಂಧ ಹಾಕಿ ಬಂದು ಮತ್ತೆ ಗಂಧ ಈ ಸಿದ್ದಿಕ್ ಅಹ್ಮದ್ ಶಾ ಖಾದ್ರಿ ಅವ್ರಿಗೆ ಹಾಕ್ತೀವಿ.
ಗಂಧ ಅರ್ಪಿಸಿ.
ಇದು ಇದೊಂದು ದರ್ಗಾ ಸತ್ತಮಂತರು ಇವರು
ಇವಾಗ
ಸತ್ಮಂತರು. ಇದು ಸುಮಾರಾದರೆ ಒಂದು ಎಂಟು ನೂರು ವರ್ಷ ಆಗಿದೆ. ಇದೇ ಥರ ಸತ್ತ ನಡೆಸ್ತಾ ಇದೆ. ಇದು ಬಂದು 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 ಫುಲ್ ಇಂಪ್ರೂವ್ ಆಗಿಬಿಟ್ಟಿದೆ. ಇವಾಗ ಜನ ಇವತ್ತು ಶುಕ್ರವಾರ ಸುಮಾರಂತೆ ಒಂದು ಸಾವಿರ ಜನ ಸೇರುತ್ತೆ. ವಾರ ವಾರ ಶುಕ್ರವಾರ ಹಿಂಗೆ ಆಗ್ತಾ ಇದೆ.
ಸೇರ್ತಾರೆ.
ಇದು ಇವರು ಸತ್ತಮಂತರು.
ಈ ಕಾರ್ಯ.